ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಜೈಲು ಸೇರಿ ವಾರ ಕಳೆದಿದೆ. ಪ್ರತಿದಿನ ಒಬ್ಬರಲ್ಲ ಒಬ್ಬರು ಜೈಲು ಬಳಿ ದರ್ಶನ್ ನೋಡಲು ಬರ್ತಾ ಇರುವಂತಹ ಅಭಿಮಾನಿಗಳು. ನೆನೆ ಕೂಡ ಆಟೋ ಚಾಲಕ ದರ್ಶನ್ ನೋಡಲು ಆಗಮನ. ಮಾರತಹಳ್ಳಿಯಿಂದ ಬಂದಿರುವಂತಹ ಆಟೋ ಚಾಲಕ ಸುನಿಲ್, ತಿಂಗಳಿಗೊಮ್ಮೆ ದರ್ಶನ್ ಅಣ್ಣನ ಭೇಟಿ ಮಾಡ್ತಾ ಇದ್ದೆ, ಆದ್ರೆ ಈಗ ಜೈಲಿನಲ್ಲಿ ಇದ್ದಾರೆ, ಹಾಗಾಗಿ ನೋಡಲು ಬಂದೆ. ನಮ್ ಬಾಸ್ ಒಳ್ಳೆಯ ಕೆಲಸವನ್ನ ಜನರಿಗೆ ಮಾಡ್ತಾ ಇದ್ರು, ಆದ್ರೆ ಈಗ ಅವರು ಜೈಲಲ್ಲಿ ಇದ್ದಾರೆ. ತಂದೆ ತಾಯಿ ಬಿಟ್ರೆ ದರ್ಶನ್ ನನಗೆ ದೇವರು ಎಂದ ಆಟೋ ಚಾಲಕ. ಇತ್ತ ಶಂಖ ಊದಿಕೊಂಡು ದರ್ಶನ್ ಅಭಿಮಾನಿ ದಾಸಪ್ಪ. ತುಮಕೂರಿನ ತುರುವೇಕೆರೆಯಿಂದ ದಾಸಪ್ಪ ಗೋವಿಂದರಾಜು ಜೈಲು ಬಳಿ ಬಂದು ಶಂಖ ಓದುತ್ತಿರುವ ದಾಸಪ್ಪ. ಗೋವಿಂದರಾಜು ಹಲವು ಬಾರಿ ದರ್ಶನ್ ಭೇಟಿ ಮಾಡಿದ್ದ. ದರ್ಶನ್ ಬೇಗ ಹೊರ ಬರ್ಲಿ ಅಂತ ಶಂಖ ಜಾಗಟೆ ಓದುತ್ತಿರುವ ದಾಸಪ್ಪ.
ಬಾಸ್ ಬರಬೇಕು ಅಂತ ಅಲ್ಲಿಂದ ಬಂದಿದ್ವಿ.
ಹಾಂ,
ಅವ್ರನ್ನ ನಾವೊಂದು ತಿಂಗ್ಳಿಗೆ ಒಂದ್ಸಲ ಅವ್ರ ಆಶೀರ್ವಾದ ತಗೊಂಡಿಲ್ಲ ನಮಗೆ ಇರೋಕ್ಕೆ ಆಗಲ್ಲ ಮನೇಲಿ.
ಭೇಟಿ ಆಗ್ತಿದ್ದಾ?
ಅವ್ರು ತಿಂಗ್ಳಿಗೆ ಒಂದ್ಸಲ ಅವ್ರು ನೋಡಿ ಎಲ್ಲಾದರೂ ಸರಿ ಬಂದು ಶೂಟಿಂಗ್ ಹತ್ರ ಹೋದಾಗ ನೋಡ್ಬಿಟ್ಟು ನಾವು ಆರಾಮಾಗಿ ನಮ್ಮ ಪಾಡಿಗೆ ನಾವು ಡ್ಯೂಟಿ ಮಾಡ್ತಿತ್ತು.
ಹಾಂ ಹಾಂ
ಅಷ್ಟು ಹುಚ್ಚ ಅಭಿಮಾನಿ ನಾವು ಡಿ ಬಾಸ್ಗೆ.
ಹಾಂ.
ಅವ್ರಿಗೆ ಈ ಥರ ಆಗಿರೋದು ನೋಡಿದ್ರೆ ನಮಗೆ ಚಲೋ ದುಃಖ ತಡೆಯೋಕ್ಕಾಗಲ್ಲ, ಅಷ್ಟು ಹುಚ್ಚ ಅಭಿಮಾನಿಗಳು ನಾವು.
ಅಲ್ಲ, ಈಗ 15 ಒಂದು ವಾರ ಆಯಿತು, 9 ದಿನ ಆಯ್ತು ಇವತ್ತಿಗೆ.
ಅದೇ 10 ಡೇಸ್ ಆಗ್ತಾಯಿದೆ.
ಹಾಂ.
ಏನು ಮಾಡ್ತೀರಾ, ಆಗಿದೆ ನೋವು ಆಗಿ ಎಲ್ಲ ಆ ತೊಂದರೆ ಆಗಿದೆ. ಬಟ್ ಅದರಿಂದ ಹೊರಗಡೆ ಬಂದರೆ ಸಾಕು ಅಂತ ದೇವರಲ್ಲಿ ನಾವು ಕೇಳ್ಕೊತೀವಿ.
ಹ್ಞೂ. ನೀವು ಬಾಡಿಗೆನೂ ಹೊಡಿದ್ದೀರಾ, ಆಟೋ ಎತ್ಕೊಂಡ್ಬಂದಿದ್ದೀಯ ಇವತ್ತು?
ಏನದು ಅದು ಬಸ್ ನಾವು ಮನೆ ಹತ್ರ ಹೋದಾಗ ಎಷ್ಟು ಜನ ಹೆಲ್ಪ್ ಮಾಡ್ತಾರೆ ನಮ್ಮಿಂದ.
ಹಾಂ.
ಅಂದರೆ ಅವ್ರು ಅಷ್ಟು ಸಹಾಯ ಮಾಡಿದಾರಲ್ಲ, ನಮ್ಮಿಂದ ನಾವು ಇಷ್ಟು ಮಾಡಿಲ್ಲ ಅಂದ್ರೆ ಏನು ಹೇಳಿ ಬಾಸ್ಗೋಸ್ಕರ. ಅದರಿಂದ ಬಾಸ್ ಹೊರಗಡೆ ಬಂದರೆ ನಮ್ಗೆ ಅಷ್ಟೇ ಸಾಕು. ಯಾಕೆಂದರೆ ಇಷ್ಟು ಬಾಸ್ ಒಳಗಡೆ ಇರೋದ್ರಿಂದ ಸುಮಾರು ಜನ ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟು, ಕೆಟ್ಟ ಕೆಟ್ಟದ ಮೆಸೇಜ್ಗಳು. ಬಟ್ ಬೇರೆ ಜನ ಬೇರೆ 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 ಹತ್ರ ಮಾತಾಡ್ತಾರೆ. ಬಾಸ್ ಹೊರಗಡೆ ಬಂದಾಗ ಅದು ನಾವು ಮೆರೆಸ್ತೀವಿ ನೋಡಿ, ಆರು ಪಟ್ಟ ನೋಡ್ಕೊಳಕ್ಕೆ ಅವ್ರಿಗೆ ತಡ್ಕೊಳಕ್ಕೆ ಶಕ್ತಿ ಕೊಡಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊಳ್ತೀನಿ. ಆದ್ರೆ ಬಾಸ್ ಹೊರಗಡೆ ಬಂದಮೇಲೆ ಅದ್ರ ಕಥೆನೇ ಬೇರೆ ಇದೆ ಸರ್ ಮಾತ್ರ. ಏನು ಮಾಡ್ತೀರಾ?
ಬೇಜಾರಾಯ್ತು ನಮಗೆ.
ಹ್ಞೂ
ನಮ್ಮಂಥ ಹೆಂಡಿಕೆ ಹಬ್ಬಗಳಿಗೆ ಬೇಕಾದಷ್ಟು ಜನಕ್ಕೆ ಒಂದು ಸ್ವಲ್ಪ ಅನುಕೂಲ ಮಾಡಿಕೊಟ್ಟವ್ರೆ.
ಹ್ಞೂ
ನಾವು ಅವರು ಹುಟ್ಟಿದ ಹಬ್ಬದ ದಿವಸ ಒಂದು ಎರಡು ಸಲ ಹೋಗಿದ್ದೀವಿ, ಅವ್ರನ್ನ ವಿಶ್ ಮಾಡಿಕೊಟ್ಟಿದ್ದೀವಿ.
ಹ್ಞೂ
ಪಾಪ ಚೆನ್ನಾಗಿ ನೋಡ್ಕೊಂಡವ್ರು ನಮ್ಮನ್ನು. ಯಾವ ರಾಜಕಾರಣಿ ನೋಡ್ಕೊಂಡು ಅಷ್ಟು ಚೆನ್ನಾಗಿ ನೋಡ್ಕೊಂಡವ್ರೆ ಸರ್ ನಮಗೆ.
ಹ್ಞೂ.
ನಾವು ಅವ್ರ ಜೊತೆಗೆ ಹೋಗಿ ನಮಗೆ ಹಣ ಕೊಡು, ಒಡವೆ ಕೊಡು, ಹುಡುಗಿ ಕೊಡು, ಎಂಡ ಕೊಡು ಅಂತ ನಾವು ಕೇಳಿಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ news81kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.